ಹಲೋ ಫ್ರೆಂಡ್ಸ್, ಏನಂದ್ರ ಇವತ್ತು ಅಣ್ಣನ ಜೊತೆ ಗಾಡಿ ತೊಳೆ ಬಂದಿದ್ದೆವು ನೋಡ್ರಿ. ಅಣ್ಣ ಗಾಡಿ ತೊಳೆ ಗಾಡಿ ತೊಳಿತಾನ. ಗೇಟ್ ಗಲೀಜ್ ಮಾಡ್ಕೊಣ ಅಣ್ಣ. ಈಡ್ ಗಲೀಜ್ ಹೆಂಗೋ ಗಾಡ್ಯಾಗ ಈ ಒಳಗ್ ಈಡ್ ಗಲೀಜ್ ಆಗದಲ್ಲ ಹಿಂದು. ಅಂದ್ರೆ ಕಂಟಿನ್ಯೂ ಕೆರೆಗೆ ಹೋಗಿ ಎರಡ್ ಮೂರ್ ದಿನ ನೋಡ್ರಿ ಫ್ರೆಂಡ್ಸ್, ಹಂಗಾಗ್ಯದ. ನೋಡ್ರಿ ಕಾ ಅಣ್ಣ, ನೋಡ್ರಿ ಕಾ, ಇಲ್ಲಿ ಇಲ್ಲಿ ಒಣಕ್ಲತ್ತಾನೆ. ಯಾ ಸುಮ್ಮಂದ್ ಇದು ಕಾಟ್ ಕೊಡ್ಬೇಕೇನೋ ನಿನಕ.
ಇಂಥ ಜನ ಎಲ್ಲಿ ಸಿಗ್ತಾರೆ ನಿಮ್ಗೆ? ಹೊಡಿರಿ ಚಪ್ಪಾಳೆ, ಹೊಡಿರಿ. ಇದು ನಮ್ ದೇಶ.
ಫ್ರೆಂಡ್ಸ್, ನಮ್ ದೋಸ್ತ ರಾಮ ಸಿಕ್ಕೇನ, ಒಂದ್ ಮಾತ್ ಹೇಳ್ತಾನ ಕೇಳ. ಸೊ ಫ್ರೆಂಡ್ಸ್, ಇಲ್ಲೇ ಇವ್ರು ರಾಮು ಅವ್ರು ಬಂದಾರ ನೋಡ್ರಿ. ಯಾಕ ಫೋಟೋ ಹಿಡ್ಸ್ಕೊಂಡ್ರಿ ಈಗ ಮೆಣಸನ್ ಮಾಡ ಹತ್ತು ರೂಪಾಯಿ ಕೊಡ್ತೇನೆ ನಾನು.
ಇಂಥ ಜನ ಎಲ್ಲಿ ಸಿಗ್ತಾರೆ ನಿಮ್ಗೆ? ಹೊಡಿರಿ ಚಪ್ಪಾಳೆ, ಹೊಡಿರಿ. ಇದು ನಮ್ ದೇಶ.
ಮತ್ರಿ ಅಣ್ಣವ್ರ ಬಗ್ಗೆ ಒಂದೆರಡು ಮಾತು.
ಅಣ್ಣವ್ರ ಬಗ್ಗೆ ಏನೇನು ಹೇಳ್ಬೇಕಪ್ಪ? ಅಣ್ಣವ್ರ ಅಂದ್ರೆ ಫುಲ್ ಹೆಸರ ಮಾಡಿದ್ರ ಅಣ್ಣವ್ರ ಆ ಕಡೆ ಈ ಕಡೆ. ನಾವು ಬಿ ಅಣ್ಣವ್ರ ಫ್ಯಾನ್ ಅದೇವ್.
ರಾಮೇರ್ ವಿಡಿಯೋ ಭಾರಿ ಐತು, ನೀರಾಗೆ ನಡ್ಕೋತವ ಹಿಂಗ್.
ತೊಂದರೆ ಒಳಗೆಲ್ಲ ಹಾವು ಹೊಡೆ ಆತ ಹಿಡಿಯೋಣ ಶಂಟ ಮಾಡವಿ ಹಚ್ಕೊಂಡ್ ಆಡ್ತಂದ್ರ ಗೊತ್ತೈತೆ ಮಗನಿ.
ನೋಡ್ರಿ ಫ್ರೆಂಡ್ಸ್, ಅಣ್ಣಿಕ ಗುಂಪು ಸ್ಟೈಲ್ದಾಗ ಈಗ ಇದು ಮಾಡ್ತಾರ ನೋಡ್ರಿ ಈಗ.
तेरे साथ में हूँ महफूज सदा, इतना तुझ पे है यकीन मेरा, तपती।
ಸೊ ಫ್ರೆಂಡ್ಸ್, ಈಗ ಲಾಸ್ಟ್ ಅಪ್ಪ ಏನಂದ್ರೆ ಇದು ಒಂದ್ ಟೈರ್ ಒಂದ್ ಈಗ ಎಣ ಎಣ ಇದು ಒಂದೇ ಅಲ್ಲ ಈಗ ಆಯ್ತು. ಇದು ಒಂದು ಕಿರಿಕಿ ಆಯ್ತು, ಮುಗೀತು. ಹೋಯ್ತಾನ ಅಭಿಮಾನಿಗೆ ಅಣ್ಣ ಹಾವು ಅಣ್ಣ ಮಜಾಕ್ ಮಾಡಿದಾರೋ.
ಇಂಥ ಜನ ಎಲ್ಲಿ ಸಿಗ್ತಾರೆ ನಿಮ್ಗೆ? ಹೊಡಿರಿ ಚಪ್ಪಾಳೆ, ಹೊಡಿರಿ. ಇದು ನಮ್ ದೇಶ.
ಸೊ ಫ್ರೆಂಡ್ಸ್, ಅಣ್ಣ ನೋಡ್ರಿ, ಫೈನಲಿ ಗಾಡಿ ತೊಳ್ದನ ನೋಡ್ರಿ, ರೇಟ್ ಚೆಕ್ ತೊಳ್ದನ ಅಣ್ಣ. ಆಯ್ತಲ್ಲ ಅಣ್ಣ?